ಕೇಂದ್ರ ಸರ್ಕಾರದ ಮುಸ್ಲಿಂ ವಿರೋಧಿ ನಡೆ ಖಂಡಿಸಿ ಕೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ರಮ್ಜಾನ್ ಆಚರಣೆ. ಬಳಗಾನೂರಿನ ಮುತವಲ್ಲಿ ಹಾಫಿಜ್ ಸೈಯದ್ ಅಬ್ದುಲ್ ಖಾದರ್ ಬಾಷಾ ನೇತೃತ್ವದಲ್ಲಿ ರಮ್ಜಾನ್ ಹಬ್ಬದ ಆಚರಣೆಯ ಪ್ರಯುಕ್ತ ಸಕಲ ಮುಸಲ್ಮಾನ್ ಬಾಂಧವರು ಕೈಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಈದ್ಗಾದಲ್ಲಿ ಸೇರಿ ಸಾಮೂಹಿಕ ಪ್ರಾರ್ಥನೆ ಮಾಡಿದರು. ಮೌಲಾನಾ ಸೈಯದ್ ಮೆಹಮೂದ್ ಖಾದ್ರಿ ಬಯಾನ್ ಮಾಡಿಸಿದರು. ಮೌಲಾನಾ ಸೈಯದ್ ಹುಸೇನ್ ಬಾಷಾ ನಮಾಜ್ ಮಾಡಿಸಿದರು. ಸೈಯದ್ ಅಬ್ದುಲ್ ಖಾದರ್ ಬಾಷಾ ಕುತುಬಾ ಪಠಣ ಮಾಡಿಸಿದರು. ಈ ವೇಳೆ ಮಾತನಾಡಿದ ಮುತವಲ್ಲಿ ಹಾಫಿಜ್ ಸೈಯದ್ ಅಬ್ದುಲ್ ಖಾದರ್ ಬಾಷಾ, ಹಿಂದಿನ ಕಾಲದಲ್ಲಿ ಅಲ್ಲಾಹನು ಹಿಂದಿನ ಮುಸಲ್ಮಾನ್ ಸಂತರಿಗೆ ಕಡ್ಡಾಯವಾಗಿ ಉಪವಾಸ ಮಾಡಲು ಆದೇಶಿಸಿದ್ದರು. ಅವರ ಧರ್ಮನಿಷ್ಠೆಯನ್ನು ಪರಿಶ್ ಪರೀಕ್ಷಿಸಿ ಅವನೊಲಿಯುವ ಮಾರ್ಗವಿದು ಎಂಬುದು ನಮ್ಮ ಹಿರಿಯರ ಮಾರ್ಗದರ್ಶನವಾಗಿದೆ. ಕಾರಣ ಒಂದು ತಿಂಗಳ ಪರ್ಯಂತ ಉಪವಾಸ ಮಾಡಿ ಇಂದು ಹಬ್ಬವನ್ನು ಆಚರಿಸುತ್ತಿದ್ದೇವೆ ಎಂದರು. ನಂತರ ಕೇಂದ್ರ ಸರ್ಕಾರದ ವಕ್ಫ್ ಮಸೂದೆ ತಿದ್ದುಪಡಿ ಮಾಡುವ ಮುಸಲ್ಮಾನ್ ವಿರೋಧಿ ನಡೆಯನ್ನು ಖಂಡಿಸಿ ಬಳಗಾನೂರು ಪಟ್ಟಣ ಪಂಚಾಯಿತಿಯ ಸದಸ್ಯ ಹುಸೇನ್ ಬಾಷಾ ಬೂದುಗುಂಪ ಮಾತನಾಡಿ, ಇದು ಕೇಂದ್ರ ಸರ್ಕಾರದ ಮುಸ್ಲಿಂ ವಿರೋಧಿ ನೀತಿ. ಇದನ್ನು ನಾವು ಕಟುವಾಗಿ ಖಂಡಿಸುತ್ತೇವೆ. ತಲತಲಾಂತರದಿಂದ ವಕ್ಫ್ ಬೋರ್ಡ್ ಒಂದು ಸ್ವಾಯತ್ತ ಸಂಸ್ಥೆ. ಮುಸ್ಲಿಂ ಸಮುದಾಯದ ಅನುಕೂಲಕ್ಕಾಗಿ ಅದಕ್ಕೆ ಹಿಂದಿನ ಮುಸ್ಲಿಂ ಹಿರಿಯರಷ್ಟೇ ಅಲ್ಲದೆ ಹಲವು ಸಮಾಜದ ಹಿರಿಯರು ಭೂಮಿಯನ್ನು ದಾನ ಮಾಡಿದ್ದಾರೆ. ಮುಸ್ಲಿಮರ ಏಳಿಗೆ ಸಹಿಸದ ಕೇಂದ್ರ ಸರ್ಕಾರ ನಮ್ಮನ್ನು ಹತ್ತಿಕ್ಕಲು ಈ ಪ್ರಯತ್ನ ಮಾಡುತ್ತಿದೆ. ಆದರೆ ಅದು ಸಾಧ್ಯವಿಲ್ಲ. ಈ ಪ್ರಯುಕ್ತ ಹೀಗೆ ಈ ಪ್ರಯತ್ನ ಹೀಗೆ ಮುಂದುವರಿದರೆ ನಮ್ಮ ಸಮಾಜದ ಹಿರಿಯರ ನಿರ್ದೇಶನದ ಮೇರೆಗೆ ಪ್ರತಿಭಟನೆಯ ರೀತಿಯನ್ನು ರೂಪಿಸುತ್ತೇವೆಂದರು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಮುತವಲ್ಲಿಗಳಾದ ಶೇಕ್ಷಾವಲಿ ಜಹಾಗೀರ್ದಾರ್, ಮುಖಂಡರಾದ ಹುಸೇನ್ ಬಾಷಾ ಬೂದುಗುಂಪ, ಹಾಫೀಜ್ ಶಂಶೀರ್ ಅಲಿ, ಹಜರತ್ ಅಲಿ ನಾಯಕ್, ಸೈಯದ್ ಮೋದಿನ್ ಪಾಷಾ ಜಹಾಗೀರ್ದಾರ್, ಎಂ ಡಿ ಆಲಂ ಸಾಬ್, ಮೆಹಬೂಬ್ ಶಾ ಅತ್ತಾರ್ ಸೇರಿದಂತೆ ಅಸಂಖ್ಯಾತ ಮುಸಲ್ಮಾನ್ ಬಾಂಧವರಿದ್ದರು.
ನಮಸ್ಕಾರ ಸರ್.
ಇವತ್ತು ತಾವೆಲ್ಲ ರಮ್ಜಾನ್ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದರು. ಅದರ ಜೊತೆಗೆ ಈ ಒಂದು ಕೈಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಳ್ಳುವುದರ ಮುಖಾಂತರ ನೀವು ಆಚರಿಸಿದ್ರಿ, ಈ ಯಾಕಂತ ಗೊತ್ತಾಗಲಿಲ್ಲ.
ಪ್ರಥಮವಾಗಿ ಸಮಸ್ತ ಕರುನಾಡಿನ ಜನತೆಗೆ ಪವಿತ್ರ ರಮ್ಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತೇನು ಕೇಂದ್ರ ಸರ್ಕಾರ ಮುಸಲ್ಮಾನರನ್ನ ಹತ್ತಿಕ್ಕುವ ಸಲುವಾಗಿ ಒಂದು ಒಂದು ಜನವಿರೋಧಿ, ಮುಸ್ಲಿಂ ವಿರೋಧಿ ಕಾಯ್ದೆಯನ್ನೇನು ಇವತ್ತು ತರಲಿಕ್ಕೆ ಹೊರಟಿದ್ದಾರೆ. ಈ ಒಂದು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಸಮಾಜದ ರಾಜ್ಯ ಮಟ್ಟದ ಉಲ್ಮಾಗಳು ಮತ್ತು ಅವರ ಒಂದು ಆದೇಶದ ಮೇರೆಗೆ ಬಳಗಾನೂರು ಪಟ್ಟಣದಲ್ಲಿ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಶಕ್ಷವಲಿ ಜಾಗೀರ್ದಾರ್ ಹಾಗೂ ಹುಸೇನ್ ಬಾಷಾ ಜಾಗೀರ್ದಾರ್ ಹಾಗೂ ಹಜರತ್ ಅಲಿ ನಾಯಕ್ ಮತ್ತು ಶಂಶೀರ್ ಅಲಿ ಸಮಾಜದ ಆ, ಮುಖಂಡರ ಜೊತೆಗೆ ಇವತ್ತು ಬಳಗಾನೂರಿನ ಎಲ್ಲ ಮುಸಲ್ಮಾನ್ ಬಾಂಧವರು ಈ ಒಂದು ಕಪ್ಪು ಪಟ್ಟಿಯನ್ನು ಧರಿಸುವುದರ ಮೂಲಕ ಕೇಂದ್ರ ಸರ್ಕಾರದ ವಕ್ಫ್ ನೀತಿಯ ವಿರುದ್ಧ ಇವತ್ತೇನು ಕಾನೂನು ತರಲಿಕ್ಕೆ ಹೊರಟಿದೆ, ಆ ಒಂದು ಕಾನೂನಿನ ವಿರುದ್ಧವಾಗಿ ನಾವು ಈ ಕಾನೂನನ್ನ ಒಪ್ಪೋದಿಲ್ಲ ಅಂತಕ್ಕಂಥ ಸಂದೇಶವನ್ನು ನೀಡಲಿಕ್ಕಾಗಿ ಇವತ್ತು ಬಳಗಾನೂರು ಪಟ್ಟಣದ ಎಲ್ಲ ಮುಸಲ್ಮಾನ್ ಸಮಾಜದ ಬಾಂಧವರು ಕಪ್ಪು ಬಟ್ಟೆಯನ್ನು ಧರಿಸಿ ಇವತ್ತು ನಾವು ಆ ಒಂದು ಕಾಯ್ದೆಯನ್ನು ವಿರೋಧಿಸ್ತಾ ಇದ್ದೀವಿ. ಇದು ವಕ್ಫ್ ಅಂತಕ್ಕಂಥದ್ದು ಒಂದು ಸಂಸ್ಥೆ, ಇದು ಸ್ವಾಯತ್ತತ ಸಂಸ್ಥೆ. ಹಿಂದಿನ ಕಾಲದಲ್ಲಿ ನನಗೆ ತಿಳಿದಿರುವ ಮಟ್ಟಿಗೆ ನಮ್ಮ ಸಮಾಜದ ಒಂದು ಅನುಕೂಲಕ್ಕಾಗಿ ನಮ್ಮ ಸಮಾಜದ ಹಲವಾರು ಆ, ಸ್ಥಿತಿವಂತರು ಮತ್ತು ಬೇರೆ ಸಮಾಜದ ಗುರು ಹಿರಿಯರು ಸಹಿತ ದಾನದ ರೂಪದಲ್ಲಿ ನೀಡಿರ್ತಕ್ಕಂಥ ಒಂದು ಈ ಆಸ್ತಿ, ವಕ್ಫ್ ಬೋರ್ಡ್ ಆಸ್ತಿ ಅಂತಂದರೆ ದಾನದ ರೂಪದಲ್ಲಿ ಸಮಾಜದ ಉದ್ಧಾರಕ್ಕಾಗಿ ಹಲವಾರು ಸಮಾಜದ ಹಿರಿಯರು, ನಮ್ಮ ಸಮಾಜದವರು ಅಷ್ಟೇ ಅಲ್ಲ, ನನಗೆ ತಿಳಿದಿರುವಂತೆ ಹಲವಾರು ಸಮಾಜದವರು ಸಾಕಷ್ಟು ಆಸ್ತಿಯನ್ನು ಈ ಒಂದು ವಕ್ಫ್ ಸಂಸ್ಥೆಗೆ ಕೊಡುಗೆಯನ್ನು ನೀಡಿದ್ದಾರೆ. ಆದರೂ ಇವತ್ತು ಕೇಂದ್ರ ಸರ್ಕಾರ ಈ ಒಂದು ಮುಸಲ್ಮಾನರ ಒಂದು ವಿರೋಧ ನೀತಿಯನ್ನು ತಾಳಿ ಇವತ್ತು ಅದನ್ನು ಸರ್ಕಾರದ ವ್ಯಾಪ್ತಿಗೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಿದೆ. ಈ ಒಂದು ಪ್ರಯತ್ನಕ್ಕೆ ನಾವು ಮುಸಲ್ಮಾನರು ಕಪ್ಪು ಪಟ್ಟಿ ಧರಿಸುವುದರ ಮೂಲಕ ಮತ್ತೊಮ್ಮೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಈ ಕೇಂದ್ರ ಸರ್ಕಾರದ ನೀತಿ ಇದೇ ರೀತಿಯಾಗಿ ಬಲವಾಗಿ ಮುಂದುವರೆದ್ರೆ ತಾವು ಹೇಗೆ ಪ್ರತಿಭಟಿಸುವುದಕ್ಕೆ ಮುಂದಾಗ್ತಾರೆ?
ಇದಕ್ಕೆ ನಮ್ಮ ಸಮಾಜದ ಹಲವಾರು ಹಿರಿಯರಿದ್ದಾರೆ. ಇವತ್ತು ರಾಜಕೀಯದಲ್ಲಿ ಕೂಡ ನಮ್ಮ ಸಮಾಜದವರು ಕೂಡ ಗಣ್ಯ ವ್ಯಕ್ತಿಗಳಿದ್ದಾರೆ. ಹಿರಿಯರು ಮತ್ತು ಎಲ್ಲ ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳು ಯಾವ ಒಂದು ಮಾರ್ಗದರ್ಶನ ತೋರಿಸ್ತಾರೆ, ಆ ಮಾರ್ಗದಲ್ಲಿ ಶಾಂತಿಯುತವಾಗಿ ಈ ಒಂದು ಕಾಯ್ದೆ ವಿರುದ್ಧ ನಾವೆಲ್ಲರೂ ಸೇರಿ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ನಮಸ್ಕಾರ ರೀ.
ನಮಸ್ಕಾರ ಸರ್.
ಇವತ್ತು ನೀವು ರಂಜಾನ್ ಹಬ್ಬವನ್ನು ಆಚರಿಸಿದ್ರಿ ಎಲ್ಲರೊಂದಿಗೆ. ಈ ಹಬ್ಬದ ವಿಶೇಷತೆ ಏನು, ಅದ್ರ ಬಗ್ಗೆ ತಾವು ಹೇಳ್ರಿ ಸ್ವಲ್ಪ.
अस्सलाम वालेकुम रहमतुल्लाहि वबरकातुहू। तमाम आलम इस्लाम को सबसे पहले मैं ईद उल फ़ित्र की मुबारकबाद देता हूँ, क्योंकि हमने जो एक महीना भर अल्लाह तबारक व तआला की इबादत करते हुए और तरावी की नमाज़ अदा करके और रोज़े रखने के बाद अल्लाह तबारक व तआला ने एक ऐसा दिन हमें मुकर्रर फ़रमाया जिसे आज हम ईद उल फ़ित्र कहते हैं। तो ये ईद हम इस खुशी में मनाते हैं कि हमें अल्लाह तबारक व तआला ने ये इस ईद मनाने का हमें हुक्म दिया और ये ईद हम मना रहे हैं।